ನನ್ನ ಹೆಸರು ನಾರಾಯಣಪ್ಪ ಅಂತ. ನಾನು ಒಬ್ಬ ರಾಜ್ಯ ಸರ್ಕಾರಿ ನೌಕರ. ನಾನು ಯಾವುದೇ ಒಂದು ಮನೆ ಬೆಂಗಳೂರು ಸಿಟಿಯಲ್ಲಿ ಮಾಡೇ ಮಾಡಲಿಕ್ಕೆ ಆಗಲಿಲ್ಲ. ಈ ರಾಜೀವ್ ಗಾಂಧಿ ನಿಗಮದಿಂದ ಮನೆ ಅನೌನ್ಸ್ ಆಯಿತು. ಆ ಅನೌನ್ಸಕ್ಕೆ ನಾನು ಒಂದು ಅಪ್ಲಿಕೇಶನ್ ಹಾಕಿದೆ. ಅಪ್ಲಿಕೇಶನಲ್ಲಿ ನನ್ನ ಹೆಸರು ಬಂತು. ಅದು ಸರ್ಕಾರದಿಂದ ಸರ್ಕಾರದ ವತಿಗೆ ಒಂದು ಲಕ್ಷ ರೂಪಾಯಿ ಮನೆಗೆ ಹಣ ಕಟ್ಟಿ ಅದರಿಂದ ನಾನು ಮುಂದುವರ್ಕೊಂಡು ಬಂದೆ. ನಂತರ ಸಾಲ ಸೌಲಭ್ಯ ಎಲ್ಲ ಕೊಟ್ಬಿಡ್ತು ಸರ್ಕಾರ. ನಾನು ಇಲ್ಲಿ ಮನೆ ಬಂದು ವಾಸವಾಗಿದ್ದೇನೆ. ಮನೆ ಚೆನ್ನಾಗಿದೆ, ಬಟ್ ಎಲ್ಲ ಸೌಲಭ್ಯಗಳು ಚೆನ್ನಾಗಿದೆ. ಇಲ್ಲಿ ನಾವು ಬದುಕೋದು ಚೆನ್ನಾಗಿ ಬದುಕ್ತಾ ಇದ್ದೀವಿ. ಯಾವುದೇ ತೊಂದರೆ ಇಲ್ಲ, ಯಾವುದೇ ಭಯ ವಾತಾವರಣ ಯಾವುದೂ ಇಲ್ಲ. ವಾತಾವರಣ ಚೆನ್ನಾಗಿದೆ. ಸರ್ಕಾರ ಚೆನ್ನಾಗಿ ಚೆನ್ನಾಗಿ ಬಡ ಜನಗಳಿಗೆ, ಮಧ್ಯಮ ವರ್ಗದವ್ರಿಗೆ ಭಾಳ ಚೆನ್ನಾಗಿ ಅನುಕೂಲ ಮಾಡಿದೆ.
ಅರ್ಹತೆ, ಅರ್ಜಿ ಸಲ್ಲಿಕೆ, ಅಪಾರ್ಟ್ಮೆಂಟ್ಗಳ ಸ್ಥಳ, ಫ್ಲಾಟ್ಗಳ ಲಭ್ಯತೆ ಇನ್ನಿತರೆ ವಿವರಗಳನ್ನು ತಿಳಿಯಲು ರಾಜೀವ್ ಗಾಂಧಿ ವಸತಿ ನಿಗಮದ ವೆಬ್ಸೈಟ್ಗೆ ಭೇಟಿಯನ್ನ ನೀಡಿ ಅಥವಾ ಬೆಂಗಳೂರು ನಗರದ ಕಾವೇರಿ ಭವನದಲ್ಲಿರುವ ರಾಜೀವ್ ಗಾಂಧಿ ವಸತಿ ನಿಗಮವನ್ನ ಸಂಪರ್ಕಿಸಿ. ಇನ್ನೇಕೆ ತಡ, ನಿಮ್ಮ ಕನಸಿನ ಮನೆಯನ್ನ ಇಂದೇ ನೋಂದಾಯಿಸಿ.